ಏನೂ ಇಲ್ಲದೆ ಹೋದರೂ ಮನುಷ್ಯತ್ವದ ದೃಷ್ಟಿಯಿಂದ ಬರಬೇಕು, ನಿಮ್ಮನ್ನೂ ಪ್ರೀತಿಸಬೇಕು, ಇದು ಧರ್ಮ. ಆದರೆ ಯಾವ ಧರ್ಮ ಈ ಕಾಲದಲ್ಲಿ? ಎಲ್ಲೋ ಅಲ್ಲಲ್ಲಿದ್ದಾರಷ್ಟೇ. ಹಾಗಾಗಿ ಇತರರು ನಿಮ್ಮನ್ನು ಹೇಗಾದರೂ ನೋಡಲಿ, ನೀವು ಮಾತ್ರ ಇನ್ನೊಬ್ಬರ ಸುಖದಲ್ಲಿ ಹೇಗೆ ಭಾಗಿಯಾದರೂ ಇನ್ನೊಬ್ಬರ ದುಃಖದಲ್ಲೂ ನೀವು ಅಷ್ಟೇ ಇರಬೇಕು. ಅಷ್ಟಿದ್ದರೆ ಮಾತ್ರ ಸುಖಕ್ಕೆ ಹೋಗಿ, ಸುಖದಲ್ಲಿ ಹೋಗಿ ದುಃಖಕ್ಕೆ ಹೋಗದೇ ಇದ್ದರೆ ಅವನು ಕ್ಷಮಿಸಬಹುದು, ದೇವರು ಕ್ಷಮಿಸಲ್ಲ. ಸುಖಕ್ಕೆ ಕರೆದಿದ್ರು ಸ್ವಾಮಿ ಹೋದೆ, ಅದರಲ್ಲಿ ನನ್ನ ತಪ್ಪೇನಿದೆ? ತಪ್ಪಿಲ್ಲ. ಆದರೆ ದುಃಖಕ್ಕೆ ಕರೀದೆ ಹೋದರೂ ಹೋಗಬೇಕು. ಇದು ದೊಡ್ಡವರು ಹೇಳ್ತಾರೆ. ಕರೀದೆ ಹೋದರು ಅಂದರೆ ನಿಮ್ಮ ಮನೆಯಲ್ಲಿರೋ ಹಣನೆಲ್ಲ ತಗೊಂಡೋಗಿ ಕೊಟ್ಬಿಡು ಅಂತಲ್ಲ. ಏನೋ ನನ್ನ ಕೈಲಿ ಆದಷ್ಟು ನಾನಿದ್ದೀನಪ್ಪ, ಏನೂ ಕೊಡದೆ ಹೋದರೂ ನಾನಿದ್ದೀನಿ ಅಂತ ಅಲ್ಲಿ ಹೋಗಿ ನಿಂತ್ಕೊಳ್ಳೋದು ಕೂಡ ಒಂದು ಧೈರ್ಯವೇ ಹೌದು ಅಲ್ವಾ? ಹಾಗಾಗಿ ನಮ್ಮ ಪಾಲಿಗೆ ಬರುವ ಒಳಿತು ಕೆಡುಕುಗಳನ್ನು ಅನುಭವಿಸ್ಲಿಕ್ಕೆ ನಾವು ಸಿದ್ಧವಾಗಿರಬೇಕು. ದೇವರು ನಿಮ್ಯಾರಿಗೂ ಕೂಡ ಯಾವ ಅನ್ಯಾಯವನ್ನು ಮಾಡುವುದಿಲ್ಲ. ದೇವರು ವಾಸ್ತವವಾಗಿ ಯಾರಿಗೂ ಒಳ್ಳೆಯದು ಮಾಡುವುದಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡುವುದಿಲ್ಲ. ಅವನು ಕೇವಲ ಒಂಥರ ಸೂಪರ್ವೈಸರ್. ಯಾಕಂದರೆ ನಾನಾ ಜನ್ಮಗಳಿಂದ ನಮ್ಮ ಪೂರ್ವಾಂತರವಾಗಿ ತುಂಬ ಅನೇಕ ಜನ್ಮಗಳನ್ನು ಎತ್ತಿ ಬಂದಿರುವುದರಿಂದ ನಾನಾ ವಿಧವಾದ ಜನ್ಮಗಳನ್ನು ಎತ್ತಿ ನಾನಾ ರೀತಿಯ ಪಾಪ ಪುಣ್ಯಗಳನ್ನು ಮಾಡಿದ್ದೀವಿ. ಎಲ್ಲವೂ ನಮ್ಮದೊಂದು ಅಕೌಂಟ್ ಇದೆ, ಪರ್ಮನೆಂಟ್ ಅಕೌಂಟ್. ಜನ್ಮಗಳು ಸಾವಿರ ಇರ್ಬೋದು, ಒಂದು ಅಕೌಂಟ್ ಇದೆ. ಆ ಅಕೌಂಟಲ್ಲಿ ಇಷ್ಟೂ ಜನ್ಮಗಳ ಪಾಪ ಪುಣ್ಯವನ್ನು ಸರಿಯಾಗಿ ವಿಂಗಡಿಸಲಾಗಿದೆ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ. ಈಗ ನಾವು ಅನುಭವಿಸ್ತಿರೋದು ಪ್ರಾರಬ್ಧ ಕರ್ಮ. ಈ ಕರ್ಮದಲ್ಲಿ, ಈ ಜನ್ಮದಲ್ಲಿ ಅನುಭವಿಸುವುದರ ಜೊತೆಗೆ ಹೊಸ ಹೊಸ ಕರ್ಮಗಳನ್ನು ಮಾಡಿಕೊಳ್ತಾ ಹೋಗ್ತೀವಿ. ಹಾಗಾಗಬಾರ್ದು ಅಂದರೆ ಮಾಡಿದ ಎಲ್ಲ ಕರ್ಮಗಳ ನಂತರ ಅದನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು. ಆಗ ಅಲ್ಲಿ ಪುಣ್ಯವೂ ಇಲ್ಲ, ಪಾಪವೂ ಇಲ್ಲ. ನಾನೊಬ್ಬರಿಗೆ 10 ರೂಪಾಯಿ ಕೊಟ್ಟುಬಿಟ್ಟು ನಾನು ಕೊಟ್ಟೆ ಅಂತ ಹೇಳ್ಕೊಂಡು ಓಡಾಡೋದ್ರೆ ಅದು ಪುಣ್ಯ ಹೌದು, ಆದರೆ ಅದು ಕರ್ಮವಾಗಿ ಉಳ್ಕೊಂಬಿಡುತ್ತೆ. ಆ ಪುಣ್ಯದ ಫಲವನ್ನು ಅನುಭವಿಸ್ಲಿಕ್ಕೆ ಮತ್ತೆ ಬರಬೇಕು. ಆದರೆ ಒಬ್ಬರಿಗೆ ಕೊಟ್ಬಿಟ್ಟು ನಾನು ಕೊಡಲಿಲ್ಲಪ್ಪ, ಭಗವಂತ ನನ್ನಿಂದ ಕುಡಿಸಿದ, ನಂದಿದ್ರಲ್ಲಿ ಏನೂ ಇಲ್ಲ ಅಂತ ನಿಜವಾಗಲೂ ನೀವು ನಿಷ್ಕಾಮ ಕರ್ಮ ಮಾಡಿದ್ದೇ ಆದಲ್ಲಿ ಅಲ್ಲಿ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಹಾಗಾಗಿ ಇಲ್ಲಿ ಹೀಗೆ ನಿಮ್ಮ ಬದುಕಲ್ಲಿ ಬರುವ ಸೋಲು ಗೆಲುವು, ಲಾಭ ನಷ್ಟ, ಒಳ್ಳೆಯದು ಕೆಟ್ಟದ್ದು, ಒಳ್ಳೆಯವರು ಕೆಟ್ಟವರು, ಹೀಗೆ ನಾನಾ ರೀತಿಯ ಜನಗಳು, ನಾನಾ ರೀತಿಯ ಪರಿಸ್ಥಿತಿಗಳು ಬರ್ತವೆ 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 ಹೋಗ್ತವೆ. ನಿಮಗೆ ನಾನು ತುಂಬ ಬಲವಾಗಿ ಒತ್ತಿ ಹೇಳ್ತಾ ಇರೋದು, ಯಾವ ಗೆಲುವು ಕೂಡ ನಿಮ್ಮನ್ನು ದಾರಿ ತಪ್ಪಿಸಬಾರ್ದು. ನೋಡಿ, ಸೋಲುಗಳು ದಾರಿ ತಪ್ಪಿಸೋದು ಒಂದು ಕಡೆ ಆದರೆ ನಿಜಕ್ಕೂ ಅದಕ್ಕಿಂತ ದೊಡ್ಡ ದಾರಿ ತಪ್ಪಿಸೋದು ಗೆಲುವುಗಳು. ಯಾಕಂದರೆ ನಾಲ್ಕು ಕಾಸು ಬಂತು ಅಂದ ಕೆಟ್ಟಿರೋರೇ ಜಾಸ್ತಿ, ದುಡ್ಡಿಲ್ಲ ಅಂದ ಕೆಟ್ಟಿರೋರು ಜಾಸ್ತಿ ಅಲ್ಲ, ನಾಲ್ಕು ಕಾಸು ಬಂದಾಗ ಕೆಟ್ಟಿರೋರು ಜಾಸ್ತಿ. ಆ ನಾಲ್ಕು ಕಾಸು ಬಂದಾಗ ಅಪ್ಪ, ನಾನು ಸಂಸಾರದಲ್ಲಿರೋನು, ನಾನು ಸನ್ಯಾಸಿ ಅಲ್ಲ. ನನಗೂ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ನನ್ನವರು ಅಂತ ಇದ್ದಾರೆ. ಮನುಷ್ಯನ ಜನ್ಮ ಈಗಿದ್ದಂಗೆ ನಾಳೆ ಇಲ್ಲ. ಇವಾಗ ಆರೋಗ್ಯವಾಗಿರೋನು ಮುಂದಿನ ಕ್ಷಣನೇ ಏನೋ ಕಾಯಿಲೆ ಬಂದು ಆಸ್ಪತ್ರೆ ಸೇರ್ಬೋದು. ಆಸ್ಪತ್ರೆಯಲ್ಲಿ, ಸ್ವಾಮಿ ನಾನು ಬಹಳ ದೊಡ್ಡ ಧಾರ್ಮಿಕ ಮನುಷ್ಯ, ನಾನು ತುಂಬ ಜ್ಞಾನಿ, ಹಾಗಾಗಿ ನನಗೆ ರೋಗ ಬಂದುಬಿಟ್ಟಿದೆ, ನೀವು ನನಗೆ ಚಿಕಿತ್ಸೆ ಕೊಡಿ, ನಾನು ಜ್ಞಾನಿ, ನಾನು ಉಳ್ಳವನು, ಅಥವಾ ನಾನು ಏನೋ ಭಗವಂತನ ಭಕ್ತ, ನನ್ನ ಹತ್ರ ದುಡ್ಡು ಕೇಳಬೇಡಿ ಅಂದರೆ ಚಿಕಿತ್ಸೆ ಕೊಡ್ತಾರ? ಹೋಗೋಣಪ್ಪ, ನೀನು ಬಹಳ ದೊಡ್ಡ ಭಕ್ತ, ಹೋಗಿ ಅಲ್ಲಿ ಕೂತ್ಕೋ, ಹೋಗು, ಆ ಮುಂದ್ಗಡೆ ಆಸ್ಪತ್ರೆ ಮುಂದೆ ಆ ಕಡೆ ಹೋಗಿ ಕೂತ್ಕೋ, ಆಸ್ಪತ್ರೆ ಒಳಗೆ ಬರಬೇಡ ಅಂತಾರೆ. ಅದಕ್ಕೆ ಹೇಳ್ತಾರೆ, ಅಯ್ಯ ನೀನು ಎಷ್ಟೇ ಜ್ಞಾನಿಯಾಗಿರು, ಭಕ್ತನಾಗಿರು, ಏನೇ ಆಗಿರು, ಲೋಕದಲ್ಲಿ ಜೀವಿಸೋದಕ್ಕೆ ಹಣ ಬಹಳ ಮುಖ್ಯ. ಅಯ್ಯೋ ನಾನು ಜ್ಞಾನಿನಪ್ಪ, ನಾನು ಬಹಳ ಒಳ್ಳೆಯವನು, ಸಜ್ಜನ ಮನುಷ್ಯ, ಧಾರ್ಮಿಕ ಮನುಷ್ಯ, ನಾನು ಆಸ್ಪತ್ರೆಗೆ ಹೋದರೆ, ಏನೋ ಕಾಯಿಲೆ ಬಂತು ಒಂದು ಆಸ್ಪತ್ರೆಗೆ ಹೋದರೆ, ಸ್ವಾಮಿ ನಾನು ಬಹಳ ಒಳ್ಳೆಯವನು ಅಂತ ಹೇಳಿದ್ರೆ ದುಡ್ಡು ಈಸ್ಗಳಲ್ವಾ? ಏ ನೀವು ಬಹಳ ಒಳ್ಳೆಯವರು ಸರ್, ಸರ್ ಬಿಲ್ಲು 500 ಆಯಿತು. ಹಾಂ, ಭಾಳ ಒಳ್ಳೆಯವನು ಅಂದ್ಬಿಟ್ಟಿದೇನು 500 ಅಂತಿದ್ದೀರಾ ಅಂತ. ಇದು ನನಗೆ ಬಹಳ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ಹಾಗಾಗಿ ನಾಲ್ಕು ಕಾಸು ಬಂದಾಗ, ಏನೋ ಒಂದು ವಿಚಾರದಲ್ಲಿ ಗೆದ್ದಾಗ, ಒಂಚೂರು ನೀವು ಅಂದ್ಕೊಂಡಿದ್ದಾದಾಗ, ಏನೂ ಗೆದ್ದಿಲ್ಲ, ಏನೂ ಬಂದಿಲ್ಲ ಅನ್ನೋ ಥರ ಸುಮ್ಮನಿರೋದು ಕಲಿಬೇಕು ಅಲ್ವಾ? ಹಾಗೆ ಗೆದ್ದಾಗ ನೀವು ರಾಕ್ಷಸ ಗುಣ ತೋರ್ಸೋಕೆ ಶುರು ಮಾಡಿಬಿಟ್ರೆ ಅದು ನಿಮ್ಮನ್ನು ನಾಶ ಮಾಡಾಕ್ಬಿಡುತ್ತೆ, ಸರ್ವನಾಶ. ಹಾಗೆ ಮಾಡಬೇಡಿ ಅಂತ. ನೀವು ಗೆಲ್ಲಿ, ಭಗವಂತ ನಿಮಗಿನ್ನು ಚೆನ್ನಾಗಿಡ್ಲಿ, ನೀವು ಅಂದ್ಕೊಂಡಿದ್ದಾಗಲಿ. ಆದರೆ ಆದಾಗ ಕೆಟ್ಟಿರೋರು ತುಂಬ ಜನ ಜಾಸ್ತಿ ಅಲ್ವಾ, ತುಂಬ ಜಾಸ್ತಿ. ಹಾಗಾಗುವುದು ಬೇಡ. ಮತ್ತು ಇನ್ನೊಂದು, ನಮ್ಮ ಭಾಗ್ಯದಲ್ಲಿ ಇಲ್ಲದೇ ಇರುವುದನ್ನು ಪಡ್ಕೊಳ್ಳಿಕ್ಕೋಸ್ಕರ ನಾನಾ ವ್ರತಗಳನ್ನು ಮಾಡಿಕೊಂಡು, ಉಪವಾಸ ಮಾಡಿಕೊಂಡು, ಆ ದೇವರಿಗೆ ಪೂಜೆ ಮಾಡಿಕೊಂಡು, ಈ ದೇವರಿಗೆ ಪೂಜೆ ಮಾಡಿಕೊಂಡು, ಅಥವಾ ಅಭಿಷೇಕಗಳನ್ನು ಮಾಡಿಕೊಂಡು, ಏನೇನೋ ಮಾಡಿಕೊಂಡು ಕೂತುಕೊಳ್ಳಬೇಡಿ. ನೋಡಿ, ನೀವು ಭಗವಂತನಿಗೆ ಮಾಡುವ ವ್ರತಗಳು, ಪೂಜೆ ಅನುಷ್ಠಾನಾದಿಗಳು, ಅಥವಾ ಯಾಗ ಯಜ್ಞಗಳು, ಅಥವಾ ಧೂಪ ದೀಪಗಳು ಏನೇ ಆದರೂ ಕೂಡ ಕೇವಲ ಕೇವಲ ಭಗವಂತನ ಕುರಿತಾಗಿ ನಿಮಗಿರುವ ಭಕ್ತಿಯನ್ನು ಪ್ರದರ್ಶನ ಮಾಡಲಿಕ್ಕೋ, ಅಥವಾ ಭಗವಂತನ ಕುರಿತಾದ ಭಕ್ತಿಯನ್ನು ಹೊರಹಾಕಲಿಕ್ಕೋ ಅಥವಾ ವ್ಯಕ್ತಪಡಿಸ್ಲಿಕ್ಕೋ ಅದೊಂದು ಮಾರ್ಗವೇ ಹೊರತು ಅದು ಏನನ್ನೋ ಮಾಡುವುದರಿಂದ ನಿಮಗೆ ಯಾವ ಭಾಗ್ಯವೂ ಬರುವುದಿಲ್ಲ. ಮೇಲ್ನೋಟಕ್ಕೆ ಅನಿಸುತ್ತೆ, ಆ ವ್ರತ ಮಾಡಿದ್ರೆ ಹಿಂಗಾಗುತ್ತೆ, ಈ ವ್ರತ ಮಾಡಿದ್ರೆ ಹಂಗಾಗುತ್ತೆ, ಹಂಗಾಗುತ್ತೆ, ಹಿಂಗಾಗುತ್ತೆ.
ನೋಡಿ, ಒಂದು ಅರ್ಥ ಮಾಡಿಕೊಳ್ಳಿ. ನೀವು ಎಲ್ಲ ವ್ರತಗಳನ್ನು ಮಾಡಿ, ನಮ್ಮ ಸನಾತನ ಧರ್ಮದಲ್ಲಿರುವ ಪ್ರತಿ ವ್ರತಗಳು, ಪ್ರತಿ ಆಚರಣೆಗಳು, ಪ್ರತಿ ಧೂಪ ದೀಪಗಳು, ಪ್ರತಿಯೊಂದು ನೀತಿ ನಿಯಮಗಳು ಕೂಡ ಭಗವಂತನ ಕಡೆ ನಿಮ್ಮ ಲಕ್ಷ್ಯವನ್ನು ದೂಡಲಿಕ್ಕೆ, ನಿಮ್ಮನ್ನು ಭಗವಂತನ ಬಳಿ ಹೇಗೋ ಒಂದು ನೆಪ ಒಡ್ಡಿ ಅಲ್ಲಿ ಕೂರಿಸ್ಲಿಕ್ಕೆ ಹೊರತು ನಿಮ್ಮ ಭಾಗ್ಯದಲ್ಲಿ ಇಲ್ಲದೆ ಇರುವುದನ್ನು ನೀವು ಪಡ್ಕೊಳ್ಳಿಕ್ಕಲ್ಲ. ನೋಡಿ, ಎಷ್ಟೋ ಸಾರಿ ನೀವು ಮಾಡಿದ ಎಲ್ಲ ವ್ರತಗಳು ಈಡೇರಿದ್ದಾವ, ನೀವು ಮಾಡಿದ ಎಲ್ಲ ಅನಿಸಿಕೆಗಳು, ಪೂಜೆ ಪುನಸ್ಕಾರಗಳು ಅಥವಾ ಏನು ಸಂಕಲ್ಪ ಮಾಡಿದ್ರೆ ಎಲ್ಲ ಈಡೇರುದ್ವಾ? ಭಗವಂತನನ್ನು ಎಷ್ಟೋ ಜನ ಏ ದೇವರಿಲ್ಲ, ಯಾಕೆ ಹಿಂಗಾಗ್ತಾ ಇದೆ, ಇವನೇನೋ ಅಂದ್ಕೊಂಡು ಪೂಜೆ ಮಾಡಿರ್ತಾನೆ ಅಥವಾ ಏನೋ ಅಂದ್ಕೊಂಡು ಒಂದು ವ್ರತ ಮಾಡಿರ್ತಾನೆ, ಅದಾಗದೆ ಹೋದರೆ ಏ ದೇವರೇ ಇಲ್ಲ, ಏನು ಸುಮ್ಮನೆ ಸ್ವಾಮಿ ದೇವರಿಲ್ಲ. ದೇವರನ್ನು ಏನು ಮನೇಲಿರೋ ಕೆಲಸದಾಳು ಅಂದ್ಕೊಂಬಿಟ್ಟಿದ್ದೀರಾ? ನೋಡಿ, ನಿಜವಾಗಲೂ ತಿಳಿದವರು ಹೇಳ್ತಾರೆ, ಅವ್ವ ನೀನು ಏನೇ ಪೂಜೆ ಪುನಸ್ಕಾರ ಮಾಡು, ವ್ರತ ಆಚರಣೆಗಳನ್ನು ಮಾಡು, ಏನಾದರೂ ಮಾಡು, ಭಗವಂತ ಇನ್ನೆಷ್ಟು ಜನ್ಮ ಎತ್ತಿ ಬಂದರೂ ನಿನ್ನ ಸ್ಮರಣೆ ಮಾಡುವ ಬುದ್ಧಿಯಿಂದ ನನ್ನ ದೂರ ಮಾಡಬೇಡ. ಕುಂತಿ ಕೇಳ್ಕೊಂಡಂಗೆ ಕೇಳ್ಕೊಳ್ಬೇಕು, ಅಪ್ಪ ಕಷ್ಟಗಳು ಕೊಡು, ಅಪ್ಪ ನನಗೆ ನಿನ್ನ ಸ್ಮರಣೆ ಮಾಡುವ, ನಿನ್ನನ್ನು ಸದಾ ನೆನಪು ಮಾಡಿಕೊಳ್ಳುವ ಮಾತೆತ್ತಿದ್ರೆ ಈ ಹಸುಗಳು ದನಗಳು ಮೇಕೆಗಳೆಲ್ಲ ಮೆಲುಕಾಗ್ತವಲ್ಲ, ಹಂಗೆ ಮಾತೆತ್ತಿದ್ರೆ ನಿನ್ನ ನಾಮಸ್ಮರಣೆ ಮಾಡಬೇಕು, ನಿನ್ನ ರಕ್ಷಣೆ ನನಗೆ ಬೇಕು, ನಿನ್ನ ಸ್ಮರಣೆ ನನಗೆ ಬೇಕು, ಇಂಥ ಬುದ್ಧಿಯನ್ನು ಕೊಡಪ್ಪ ಅಂತ ಕೇಳ್ಕೊಳ್ಬೇಕೆ ಹೊರತು ನಂಗೆ ಅದು ಬೇಕು ಇದು ಬೇಕು. ಒಂದರ್ಥ ಮಾಡಿಕೊಳ್ಳಿ, ನೀವು ಎಷ್ಟು ಭಗವಂತನ ಮುಂದೆ ನಿಮ್ಮ ಬೇಡಿಕೆಗಳನ್ನು ಇಡ್ತಾ ಹೋಗ್ತೀರೋ ನಿಮ್ಮ ಬದುಕು ಅಷ್ಟು ಕಷ್ಟವಾಗ್ತಾ ಹೋಗುತ್ತೆ, ನಿಮ್ಮ ಬದುಕು ಅಷ್ಟು ಗೊಂದಲಮಯವಾಗ್ತಾ ಹೋಗುತ್ತೆ. ಕೇವಲ ನೀವು ಭಗವಂತನ ಬಳಿ ಹೋದಾಗಲೆಲ್ಲ, ಕೇಳ್ಕೊಳ್ಬೇಕಾದಾಗಲೆಲ್ಲ ನನ್ನ ಪಾಲಿಗೆ ಬರುವ ಯಾವುದೊಂದನ್ನು, ಅದು ಕಷ್ಟ ಇರಬಹುದು ಸುಖ ಇರಬಹುದು, ಅದನ್ನು ಅನುಭವಿಸುವ ಯೋಗವನ್ನು ಕೊಡು, ಅದನ್ನು ಅನುಭವಿಸುವ ಶಕ್ತಿ ಕೊಡು. ಪ್ರಾಮಾಣಿಕವಾಗಿ ಹೇಳಿ, ನಾನೊಬ್ಬ ಸನಾತನ ಧರ್ಮದ ನಂಬಿಕಸ್ಥನಾಗಿ, ನಾನು ಭಗವಂತನನ್ನು ನಂಬಿರುವನಾಗಿ ನನ್ನ ಅನುಭವದಲ್ಲಿ ಹೇಳುತ್ತೇನೆ, ಅಂದ್ಕೊಂಡಿದ್ದೆಲ್ಲವೂ ಈಡೇರಲ್ಲ. ಆಗೆಲ್ಲ ದೇವರನ್ನು ಕೆಟ್ಟ ಜಾಗದಲ್ಲಿ ಕೂರಿಸೋದು ನಡೆದುಬಿಟ್ಟಿದೆ ಮೊದಲಿಂದ. ಬೇಡ, ನೀವು ಕೇಳೋದು ಬೇಡ, ಪೊಳ್ಳಾಗೋದು ಬೇಡ, ದೇವರನ್ನು ಕೆಟ್ಟ ಜಾಗದಲ್ಲಿ ಕೂರಿಸೋದು ಬೇಡ. ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರಿ, ಇದ್ದರೆ ಆಗುತ್ತೆ, ಇಲ್ವಾ ಪರವಾಗಿಲ್ಲ. ನನಗೆ ಈ ಮನುಷ್ಯ ಜನ್ಮವನ್ನು ಕೊಟ್ಟಿದೆಯಲ್ಲಪ್ಪ, ಅದಕ್ಕಿಂತ ದೊಡ್ಡದು ಇನ್ನೇನಿಲ್ಲಯ್ಯ, ಈ ನಂಬಿಕೆಯಲ್ಲಿ ನಾವಿರಬೇಕು. ಹಾಗಂತ ನೀವು ಪೂಜೆ ಪುನಸ್ಕಾರಗಳನ್ನು ವ್ರತ ಅನುಷ್ಠಾನಗಳನ್ನು ಮಾಡಬೇಡಿ ಅಂತ ನಾನು ಹೇಳಲ್ಲ. ಕೇವಲ ಭಗವಂತನ ಜೊತೆ, ಅಂದರೆ ಹೇಗೆ ತಾಯಿ ಜೊತೆ ಮಗು ಆಟ ಆಡ್ತಾ ನಲಿದಾಡುತ್ತೋ ಹಾಗೆ ದೇವರ ಸುತ್ತಮುತ್ತ ಇರಲಿಕ್ಕೆ ಇವೆಲ್ಲ ನಮಗಿರೋ ಒಂದಷ್ಟು ರೀತಿ ನೀತಿಗಳು. ದೊಡ್ಡವರು ಯಾಕೆ ಮಾಡಿಟ್ಟಿದ್ದಾರೆ ಅಂದರೆ, ಇಂಥವು ಏನೋ ಮಾಡ್ಕೊಂಡು ದೇವರ ಹತ್ರ ಇರಲಪ್ಪ ಇವ್ರ ಮನಸ್ಸು ಅಂತ ಇಂತೆಲ್ಲ ಮಾಡಿದ್ದಾರೆ. ನೀವು ಕೇಳಿದ್ನೆಲ್ಲ ಕೊಡ್ಲಿಕ್ಕಲ್ಲ.
ಆಯಿತಾ? ಇದು ಬಹಳ ಮುಖ್ಯವಾದಂತಹ ವಿಚಾರ. ಇದು ಯಾಕೆ ಹೇಳಿದೆ ಅಂದರೆ ನೋಡಿ, ನಮ್ಮಲ್ಲಿ ಈ ಅಪೇಕ್ಷೆಗಳನ್ನು ಅಥವಾ ಏನೋ ಆಸೆ ಆಕಾಂಕ್ಷೆಗಳನ್ನು ದೇವರ ಮುಂದೆ ಇಟ್ಟು, ಅಪ್ಪ ನಾನು ನಿನಗೆ ಇದೊಂದು ಬಲಿ ಕೊಡ್ತೀನಿ, ಕುರಿ ಕೋಳಿ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂದರೆ ಎಷ್ಟೋ ನಂಬಿಕೆಗಳು ಮೂಢನಂಬಿಕೆ ಆಗ್ಲಿಕ್ಕೆ ಹೋದಾಗ ಎಷ್ಟು ದೊಡ್ಡ ದುರಂತಕ್ಕೆ ನೀವು, ಎಷ್ಟು ದೊಡ್ಡ ಪಾಪಕ್ಕೆ ಬಲಿಯಾಗ್ತೀರಿ. ನೋಡಿ, ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ತಾರೆ, ತಿಂತಾರೆ, ಇದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಆದರೆ ನನ್ನ ಆಸೆಯನ್ನು ಈಡೇರಿಸ್ಕೊಳ್ಳೋಕೆ ದೇವರ ಹೆಸರೇಳಿ ಒಂದು ಹಿಂಸೆ ಮಾಡುವುದಿದೆಯಲ್ಲ, ಅದು ಒಳ್ಳೆಯದಲ್ಲ. ಇದು ಮೊದಲಿಂದ ರೂಢಿಗೆ ಬಂದ್ಬಿಟ್ಟಿದೆ, ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ, ಅದು ನನಗೂ ಸುಲಭ ಅಲ್ಲ, ನಿಮಗೂ ಸುಲಭ ಅಲ್ಲ. ಬಟ್ ಅಟ್ಲೀಸ್ಟ್ ಒಂದು ಜ್ಞಾನವನ್ನಾದರೂ ಈ ಜನ್ಮದಲ್ಲಿ ನಮಗೆ ನಾವು ಕೊಟ್ಕೊಳ್ಳೋಣ. ತ್ರಿಗುಣಗಳಿಂದ ಕೂಡಿದ ಪ್ರಪಂಚ ಅಂದರೆ ಸತ್ವಗುಣ, ರಜೋಗುಣ, ತಮೋಗುಣ, ಒಳ್ಳೆಯದು ಕೆಟ್ಟದ್ದು ಇವೆಲ್ಲವೂ ಕೂಡಿರ್ತಕ್ಕಂಥ ಪ್ರಪಂಚ. ಈ ಮಧ್ಯೆ ನಾವು ನಮ್ಮ ಪಾಲಿಗೆ ಬಂದದ್ದನ್ನು ಅನುಭವಿಸಬೇಕು, ನಮ್ಮ ಪಾಲಿಗೆ ಬಂದದ್ದನ್ನು ನಾವು ಸ್ವೀಕರಿಸಬೇಕು ಅನ್ನೋದು ದೊಡ್ಡವರೆಲ್ಲ ಹೇಳಿದ ಮಾತು. ಹೌದಪ್ಪ, ಚೆನ್ನಾಗಿರೋ ಒಂದು ಕಾಲ, ಚಂದ ಕೆಡುವ ಒಂದು ಕಾಲ, ಆರೋಗ್ಯವಾಗಿರುವ ಒಂದು ಕಾಲ, ಆರೋಗ್ಯ ಕೆಟ್ಟು ಐಸಿಯುನಲ್ಲಿ ಬಿದ್ದುಕೊಳ್ಳುವ ಒಂದು ಕಾಲ, ಎಲ್ಲರೂ ನಿಮ್ಮನ್ನು ಪ್ರೀತಿಸಿ ಗೌರವಿಸಿ ಚಪ್ಪಾಳೆ ಹಾಕಿ ಜೈಕಾರ ಹಾಕುವ ಒಂದು ಕಾಲ, ಯಾರೊಬ್ಬರೂ ನಿಮ್ಮ ಮನೆ ಬಳಿ ನೀವು ಕರೆದ್ರೂ ಬರದೇ ಇರೋದು ಒಂದು ಕಾಲ. ಎಲ್ಲವನ್ನೂ ನೋಡ್ತೀರ ಈ ಪ್ರಪಂಚದಲ್ಲಿ, ಎಲ್ಲವನ್ನೂ ನೋಡ್ತೀರ ನಿಮ್ಮ ಜೀವಿತಾವಧಿಯಲ್ಲಿ. ಅದಕ್ಕೆ ತಯಾರಿರ್ಬೇಕು ಸ್ವಾಮಿ, ಅಲ್ವಾ? ಜೈಕಾರ ಹಾಕುವ ಜನರೆಲ್ಲ ಶಾಶ್ವತವಾಗಿ ನಿಮಗೆ ಜೈಕಾರ ಹಾಕ್ತಾರೆ ಅಂತ ಇಲ್ಲ. ಜೈಕಾರಗಳು ನಿಮಗೆ ಸಿಕ್ಕಿರುವ ಯಶಸ್ಸಿಗೆ ಹೊರತು ನಿಮಗಲ್ಲ. ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಕೆಲವು ಮಹನೀಯರಿಗೆ ಮಾತ್ರ ಅವ್ರ ಯಶಸ್ಸಿಲ್ಲದೆ ಹೋದರೂ ಅವ್ರಿಗೆ ಜೈಕಾರಗಳಿರ್ತವೆ, ಅವ್ರದ್ದೇನೋ ಒಂದು ಪುಣ್ಯ. ಆದರೆ ಬಹುತೇಕ ಜೈಕಾರಗಳು ಏನೋ ನಿಮಗೆ ಸಿಕ್ಕಿರೋ ಲಾಟ್ರಿನೋ, ದುಡ್ಡೋ, ಶಾಸಕ ಅನ್ನೋ ಪಟ್ಟವೋ, ಅಥವಾ ನಟ ಅನ್ನೋ ಪಟ್ಟವೋ, ಅಥವಾ ಏನೋ ನೀವು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂತಲೋ ಏನೋ. ಹಾಗಾಗಿ ನೀವು ಬದುಕಲ್ಲಿ ಯಾವುದೋ ಒಂದು ಗೆಲುವು ಸಿಕ್ಕಾಗ ಎಲ್ಲರೂ ನಿಮ್ಮನ್ನು ಅಭಿನಂದಿಸ್ತಾರೆ, ಕಂಗ್ರ್ಯಾಚುಲೇಷನ್, ವಾವ್ ಏನು ಒಳ್ಳೆ ಕೆಲಸ ಮಾಡಿದ್ರಿ, ವಾವ್ ಏನು ಅದ್ಭುತ ಸಾಧನೆ ಮಾಡಿದ್ದೀರಿ, ಏ ನಿನ್ನ ಕಂಡ್ರೆ ಭಾಳ ಖುಷಿನಪ್ಪ, ಎಲ್ಲ ಹೇಳುವ ಜನರು ಇದ್ದಾರೆ. ಅವರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇದೇ ಜನರು ಎಂಥ ನೀಚನು ನೀನು, ಹೇ ಅವನು ಸರಿ ಇಲ್ಲ, ಏ ಬಂದ್ರಿ ಅವನ ಬಗ್ಗೆ ಏನು ಮಾತಾಡ್ತೀರಾ, ನಿಮ್ಮ ಬಗ್ಗೆ ಈಗೂ ಮಾತಾಡುವ ಒಂದು ಕಾಲ ಬರುತ್ತೆ. ನಾನು ಹೇಳ್ತೀನಿ, ಯಾವ ಸನ್ಮಾನಗಳಿಗೂ ಹಿಗ್ಗಬೇಡಿ, ಅವಮಾನಗಳಿಗೋಸ್ಕರನೂ ಕುಗ್ಗಬೇಡಿ. ಇದಿದ್ದಿದ್ದೆ. ಯಾರನ್ನಾದರೂ ತಗೊಳ್ಳಿ, ಗೆದ್ದದ್ದೊಂದು ಕಾಲ, ಸೋತದ್ದೊಂದು ಕಾಲ, ಮುಗ್ಗರಿಸಿ ಬಿದ್ದಿದ್ದೊಂದು ಕಾಲ. ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೀನಿ ಅಂದರೆ, ಜೀವನ ಹೀಗೆ ಸಮತಟ್ಟಾಗಿ ಇಲ್ಲಪ್ಪ.
ಒಮ್ಮೆ ತಗ್ಗು, ಒಮ್ಮೆ ದಿಬ್ಬ ಅಲ್ವಾ? ಹೀಗೆ ಏರಿಳಿತಗಳನ್ನು ಒಳಗೊಂಡಿದೆ. ಆದರೆ ನಾವೇನು ಮಾಡಿಬಿಡ್ತೀವಿ, ಒಂದು ಗೆಲುವು ಬಂದಾಗ ಅದು ಯಾವ ಮಟ್ಟಿನ ನಶೆ ಕೊಟ್ಟು ಬಿಡುತ್ತೆ ಅಂದರೆ, ನಾಳೆ ಸೋಲ್ಬೋದು, ಆ ಸೋಲಿನಲ್ಲಿ ನನ್ನ ಸುತ್ತ ಗೆಲುವಿನ ಸಂದರ್ಭದಲ್ಲಿರುವ ಯಾವೊಬ್ಬನೂ ಇಲ್ಲದೆ ಇರುವ ಕಾಲ ಬರ್ಬೋದು ಅನ್ನೋ ಯೋಚನೆಯೂ ನಮಗಿರಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅಪ್ಪ ಎಲ್ಲ ಚೆನ್ನಾಗಿದ್ದಾಗಲೇ ಒಂಚೂರು ಆ ಜನರ ಗುಂಪಿನಿಂದ ಒಂಚೂರು ಒಂಟಿಯಾಗಿ ನಿಂತು ಯೋಚನೆ ಮಾಡು. ಇದು ವೈರಾಗ್ಯ ಅಂತ ಹೇಳ್ತಾ ಇಲ್ಲ, ಇದಿರೋದೇ ಹೀಗೆ. ಚೆನ್ನಾಗಿ ಹಬ್ಬ ಮಾಡೋದು ನಿನಗೆ ಗೊತ್ತಿರಬೇಕು. ಮನೆಯಲ್ಲಿ ಎಲ್ಲವೂ ಚೆನ್ನಾಗಿದ್ದಾಗ ಎಲ್ಲ ಸಂಬಂಧಿಕರನ್ನು ಕರೆದು ಉಣಿಸಿ ತಿನ್ನಿಸಿ ಉಡಿಸಿ ಚೆನ್ನಾಗಿ ಕಳಿಸಿ ಅವರ ಅತಿಥಿ ಸತ್ಕಾರ ಮಾಡೋದು ಗೊತ್ತಿರಬೇಕು. ಏನೂ ಇಲ್ಲದ ಒಂದು ಕಾಲದಲ್ಲಿ ನಿನ್ನನ್ನು ಯಾರೂ ಮೂಸೂ ನೋಡಲ್ಲ. ಆ ಸಮಯದಲ್ಲಿ ಹಬ್ಬದ ದಿನ ಹೇಗೆ ಎಲ್ಲರನ್ನೂ ಪ್ರೀತಿಯಿಂದ ಕಂಡು, ಸೂತಕದ ದಿನ ದುಃಖದ ದಿನದಲ್ಲಿ ಯಾರೂ ನಿನ್ನ ಬಳಿ ಬರದೇ ಇದ್ದಾಗಲೂ ಏ ಬಿಡು ಪರವಾಗಿಲ್ಲ, ಸಕ್ಕರೆ ಇದ್ದ ಕಡೆ ಇರುವೆಗಳು ಬರ್ತವೆ, ನನ್ನ ಬದುಕಲ್ಲಿ ಈಗ ಸಕ್ಕರೆ ಇಲ್ಲ, ಹಾಗಾಗಿ ಯಾರೂ ಬರಲ್ಲ, ಇದು ಪ್ರಕೃತಿ ನಿಯಮ, ನಾನಿಲ್ಲಿ ಯಾರನ್ನೂ ಕೆಟ್ಟವರು ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡಬೇಕು? ಎಲ್ಲ ಚೆನ್ನಾಗಿದ್ದಾಗಲೇ, ಕೈ ನಡೀತಾ ಇದ್ದಾಗಲೇ, ಅಥವಾ ಎಲ್ಲವೂ ಚೆನ್ನಾಗಿ ಹೋಗ್ತಾ ಇದ್ದಾಗಲೇ ಒಂಚೂರು ಬುದ್ಧಿವಂತ ಆಗಬೇಕು. ಹೌದಪ್ಪ, ಇವತ್ತೆಲ್ಲರೂ ಬಂದಿದ್ದಾರೆ, ಎಲ್ಲರೂ ಚೆನ್ನಾಗಿ ಕಾಣ್ತಿದ್ದಾರೆ, ಎಲ್ಲರೂ ಜೈಕಾರ ಆಗ್ತಿದ್ದಾರೆ, ಎಲ್ಲರೂ ನಿನ್ನನ್ನು ಪ್ರೀತಿಯಿಂದ ಕಾಣ್ತಿದ್ದಾರೆ. ನಾಳೆ ಒಂದು ದಿನ ಏನೋ ವಿಷಯ ಕೆಡುತ್ತೆ, ನಾಳೆ ಒಂದು ದಿನ ಏನೋ ಹಣೆ ಬರಹ ಕೆಡುತ್ತೆ, ಆಗ ಇವ್ರು ಯಾರೂ ಬರದೇ ಹೋದರೂ ಕೂಡ ನಾನು ಇವ್ರು ಯಾರನ್ನೂ ಕೆಟ್ಟವರು ಇವರೆಲ್ಲ ಅಂತ ಹೇಳುವಷ್ಟು ನಾನು ದಡ್ಡ ಆಗಬಾರ್ದು ಅಲ್ವಾ? ತುಂಬ ಚೆನ್ನಾಗಿ ಬೆಳೆದು ನಿಂತಿರೋ ಮರದಲ್ಲಿ ಹಕ್ಕಿ ಪಕ್ಷಿಗಳು ಗೂಡು ಕಟ್ತಾವೆ. ಏನೂ ಇಲ್ಲ, ಎಲೆ ಇಲ್ಲ, ಹಣ್ಣಿಲ್ಲ, ಹೂವಿಲ್ಲ, ಕಾಯಿಲ್ಲ, ನೆರಳಿಲ್ಲ, ಏನೂ ಇಲ್ಲ. ಅಲ್ಲಿ ಯಾಕೆ ಗೂಡು ಕಟ್ತಾವೆ ಹಕ್ಕಿಗಳು ಅಲ್ವಾ? ಹಾಗೆ ಹಣ್ಣಿಲ್ಲ, ಹೂವಿಲ್ಲ, ಕಾಯಿಲ್ಲ, ನೆರಳಿಲ್ಲ ಅಂದರೆ ಆ ಮರದ ಹತ್ರನೇ ಯಾರೂ ಹೋಗಲ್ಲ. ಹಾಗೆ ನಿನ್ನ ಬಳಿ ಒಂದು ಹಣ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಅಥವಾ ನಿನ್ನ ಬಳಿ ಅವ್ರಿಗೆ ಕೊಡ್ಲಿಕ್ಕೆ ಏನೂ ಇಲ್ಲ ಅಂದಾಗ ಯಾಕೆ ಬರ್ತಾರೆ ನಿಮ್ಮ ಬಳಿ?